ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಆ್ಯಂಡ್ ಇದು ಮನೆ ಬ್ಯಾಕ್ ಸೈಡು. ಬ್ಯಾಕ್ ಸೈಡು ಅಷ್ಟೇ ಇಷ್ಟೆಲ್ಲ ದೊಡ್ಡದಾಗಿ ಎಲ್ಲ full hall and stair case ಕೆಳಗೂ ನಮಗೆ ಜಾಗ ಸಿಗುತ್ತೆ. ಆ್ಯಂಡ್ ಸ್ಟೇರ್ ಕೇಸ್ ನನಗೆ ಯು ಶೇಪಲ್ಲೂ ಬೇಕಾಗಿತ್ತು. ಮತ್ತು ಪ್ಯಾರಾಫಿಟ್ ಅವ್ರ ಕೆಲಸ ನಡೆಯುತ್ತೆ, ಸೆಂಟ್ರಿಂಗ್ ಎಲ್ಲ ಬಿಚ್ಚಿದ್ದೆಲ್ಲ ಕ್ಲೋಸ್ ಆಗಿದೆ. ಸೊ ಇದಿಷ್ಟು ನಮ್ಮ ಮನೆ. ಸೊ
ಆ ಮನೇನ ನಾನು ಕಟ್ಟಿದ್ದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಮನೆಯಲ್ಲಿ ನಮ್ಮಮ್ಮ ಇದ್ದಿದ್ದ ನೆನಪು, ಮೆಮೊರೀಸು ತುಂಬ ಇತ್ತು. ಅದೆಲ್ಲ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಸೊ ಆ ಮನೇಲಿರೋ ಜನ ಮೋಸ ಮಾಡಿದ್ರು, ಬಟ್ ಆ ಮನೆ ನನಗೆ. ಸೊ ಇವತ್ತು ಹೊಸ ಮನೆ ಕಟ್ತಾ ಇರೋದು ಖುಷಿ ಇದೆ. ಆ್ಯಂಡ್ ಇನ್ನೆಷ್ಟೇ ಕೋಟಿ ಮನೆ ಕಟ್ಟಿದ್ರು ನಾನು ಫಸ್ಟ್ ಮನೆ ಕಟ್ಟಿದ್ದೀನಲ್ಲ, ಅದ್ರ ಮೇಲಿರೋ ಫೀಲಿಂಗ್ಸ್ ಯಾವತ್ತೂ ಹಾಗೆ ಇರುತ್ತೆ. ಆ್ಯಂಡ್ ಅಲ್ಲಿ ಯಾರದು ಯಾರು ಯಾರದು ಹೇಳಿ ಯಾರು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸೈಟ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಕಾಂಪೌಂಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗಿ ಈವ್ನಿಂಗ್ ಮಳೆ ಬೇರೆ ಬರ್ತಾ ಇದೆ. ನಾನು ಅಲ್ಲೋಗೋಣ ಅಂದಾಗೇ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸ್ವಲ್ಪ ನಿಮಗೆ ಎಲ್ಲಿವರೆಗೂ ಕೆಲಸ ಬಂದಿದೆ ಆ್ಯಂಡ್ ಮನೆ ಎಲ್ಲಿವರೆಗೂ ಕನ್ಸ್ಟ್ರಕ್ಷನ್ ನಡೆದಿದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಸೈಟ್ ಹತ್ರ ಹೋಗೋಣ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಹತ್ರ ಹೇಳಬೇಕು. ಎಲ್ಲರೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ. ಎಲ್ರಿಗೂ ತುಂಬ thank you so much. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ಸ್ ಮಾಡಿ. ಆ್ಯಂಡ್ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ಸಲ್ಲಿ ಹೇಳಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಬನ್ನಿ ಸೈಟ್ ಹತ್ರ ಹೋಗೋಣ.
ಸೊ ಇವಾಗ ಮನೆ ಹತ್ರ ಬಂದೆ. ಕಾಂಪೌಂಡ್ ಎಲ್ಲ ಫುಲ್ಲು ಫಿನಿಶ್ಡ್ ಆಗಿದೆ, ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ನಾವು ಕಾಂಪೌಂಡನ್ನು ಅವರಿಗೆ ಏನು ಮನೆ ಒಪ್ಸಿದ್ವಲ್ಲ ಆ ಅಮೌಂಟಲ್ಲಿ ಇರಲಿಲ್ಲ, ನಾವು ಸೆಪ್ರೇಟಾಗಿ ಮಾಡಿಸ್ಕೊಂಡಿದ್ದು ಕಾಂಪೌಂಡನ್ನ. ಸೊ ನನಗೆ ತುಂಬ ದೊಡ್ಡದಾಗಿ ಕಾರ್ ಪಾರ್ಕಿಂಗ್ಗೆ ಆ್ಯಂಡ್ ಆಮೇಲೆ ಬೈಕ್ ಪಾರ್ಕಿಂಗ್ಗೆ, ಕೂತ್ಕೊಳ್ಳೋದಕ್ಕೆ ಅಥವಾ ಹಬ್ಬದಲ್ಲಿ ಯಾವಾಗಾದರೂ ಊಟ ಮಾಡೋದಕ್ಕೆ ಎಲ್ಲದಕ್ಕೂ ಅಷ್ಟೇ ತುಂಬ ದೊಡ್ಡದಾಗಿ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಪಾರ್ಕಿಂಗ್ ತುಂಬ ದೊಡ್ಡದಾಗಿ ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ಇದು ಮನೆ ಬ್ಯಾಕ್ ಸೈಡು. ಬ್ಯಾಕ್ ಸೈಡು ಅಷ್ಟೇ ಇಷ್ಟೆಲ್ಲ ದೊಡ್ಡದಾಗಿ ಪಾತ್ರೆ ತೊಳೆಯೋದಕ್ಕೆ ಅದಕ್ಕೆ ಇದಕ್ಕೆ ಎಕ್ಸ್ಟ್ರಾ ಅಂತ ದೊಡ್ಡದಾಗಿ ಹಿಂದೆನೂ ಜಾಗ ಬಿಡಿಸ್ಕೊಂಡಿದ್ದೀವಿ. ಸೊ ಅಲ್ಲಿ ಇವತ್ತು ಸೆಂಟ್ರಿಂಗ್ ಬಿಚ್ತಾ ಇದ್ದಾರೆ. ಅದು ಒಂದು extra toilet with bathroom, ಔಟ್ಸೈಡಿಂದ ಯಾರಾದರೂ ಬಂದವ್ರಿಗೆ ಯೂಸ್ ಆಗಲಿ ಅಂತ. ಸೊ ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಫುಲ್ಲು ಅಷ್ಟೇ ಕಾಂಪೌಂಡು. ಆ್ಯಂಡ್ ಇವಾಗ ಮನೆಗೆ ಎಂಟ್ರಿ. ಸೊ ಇಲ್ಲೆಲ್ಲ ಸೆಂಟ್ರಿಂಗ್ ಬಿಚ್ಚಿದ್ದಾರೆ. ನಾನು ಬಂದೇ ಎಲ್ಲ ಮಾರ್ನಿಂಗಿಂದ ನಂದು ಬರೋದಕ್ಕೆ ಆಗಿರಲಿಲ್ಲ ಇಲ್ಲಿ. ಸೊ ಇವಾಗ ಈವ್ನಿಂಗು ಬರೋಣ ಅಂತ ಬಂದೆ, ಮಳೆ ಕೂಡ ಬರ್ತಾಯಿತ್ತು. ಸೊ ಇವಾಗ ಏನು ನಾನು ತೋರಿಸ್ತಾ ಇದ್ದೀನಿ, ಇದು ಓಪನ್ ಕಿಚನ್ ಬರುತ್ತೆ. ಆ್ಯಂಡ್ ಇದು ಒಂದು ದೇವ್ರ ಮನೆ. ಆ್ಯಂಡ್ ಇವಾಗ ಏನು ಎಂಟ್ರಿ ಕೊಡ್ತಾ ಇದ್ದೀನಿ, ಇದು ಬಂದು room with attach toilet with bathroom ಇದೆ. ಆ್ಯಂಡ್ ಇದರಿಂದನೇ ಒಂದು ದೊಡ್ಡ ಹ್ಯೂಜ್ ಇನ್ ಒಂದು ವಿಂಡೋ ಇಡ್ಸ್ಕೊಂಡಿದ್ದೀನಿ ಮೇನ್ ಡೋರ್ಗೆ, ಮೇನ್ ರೋಡ್ಗೆ. ಆ್ಯಂಡ್ ಇದು ಬಂದು ಅಂಗಡಿಯಿಂದ ಯಾರಾದರೂ ಹೋಗೋರು ಬರೋರು ನೋಡೋದಕ್ಕೆ, ಇದು ಅಂಗಡಿ ಮುಂದೆ ಕಾಣಿಸೋದಕ್ಕೆ ಅದೊಂದು ವಿಂಡೋ ಇಡ್ಸ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇದೆಲ್ಲ full hall. And stair case ಕೆಳಗೂ ನಮಗೆ ಜಾಗ ಸಿಗುತ್ತೆ. ಆ್ಯಂಡ್ ಸ್ಟೇರ್ ಕೇಸ್ ನನಗೆ ಯು ಶೇಪಲ್ಲೂ ಬೇಕಾಗಿತ್ತು. ಸೊ ಅದಕ್ಕೆ ನಂಗೆ ಯು ಶೇಪೇ ಮಾಡಿಸ್ಕೊಂಡಿದ್ದೀನಿ. ಸೊ ಇದು ಮೇಲೆ ಹೋಗ್ತಾ ಇದ್ದೀನಿ. ಸೊ ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಮೇಲೆ ಬರ್ಬೋದು, ಅದರ್ವೈಸ್ ನಾವು ಮಧ್ಯಾಹ್ನ ಟೈಮಲ್ಲೆಲ್ಲ ತುಂಬ ಬಿಸಿಲಿರೋದ್ರಿಂದ ನಾನು ಬರೋದೇ ಇಲ್ಲ ಈ ಕಡೆ. ಸೊ ನಾಳೆಯಿಂದ ಮತ್ತೆ ಪ್ಯಾರಾಫಿಟ್ಟು ಅದು ಕೆಲಸ ನಡೆಯುತ್ತೆ. ಸೆಂಟ್ರಿಂಗ್ ಎಲ್ಲ ಬಿಚ್ಚಿದ್ದೆಲ್ಲ ಕ್ಲೋಸ್ ಆಗಿದೆ. ಸೊ ಇದಿಷ್ಟು ನಮ್ಮ ಮನೆ. ಸೊ ಇನ್ನು ತುಂಬ ಎಲಿವೇಶನ್ ಡಿಸೈನ್ಸು ತುಂಬ ಕೆಲಸ ಪೆಂಡಿಂಗ್ ಇದೆ. And wiring and water connection, full plastering, tiles, ಇನ್ನೂ ತುಂಬ ಕೆಲಸ ಇದೆ. ಈಗ ಮೋಲ್ಡ್ ಹಾಕಿರೋವರೆಗೂ ಅಷ್ಟೇ ಆಗಿರೋದು, ಅದು ಫಿಫ್ಟಿ ಪರ್ಸೆಂಟ್ ಮುಗ್ದಿದೆ. ಇನ್ನೇನಿದ್ರು ಫಿಫ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಕೆಲಸಗಳೆಲ್ಲ ಖಾಲಿ ಇದೆ. ಈಗ ಮನೆ ಸುತ್ತನೂ ಅಷ್ಟೇ ನಮ್ಗೆ ತುಂಬ ಜಾಗ ಇದೆ. ಆ್ಯಂಡ್ ಗಾಳಿ ಬೆಳಕಿಗೇನು ತೊಂದರೆ ಇಲ್ಲ, ಯಾಕಂದರೆ ಎರಡು ಸೈಡು ನಮಗೆ ಮುಂದೆಗಡೆ ರೋಡ್ ಇದೆ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಇನ್ನೂ ಯಾರೂ ಮನೆ ಕಟ್ಟಿಲ್ಲ, ಸೈಟ್ಗಳೆಲ್ಲ ಖಾಲಿ ಇರೋದ್ರಿಂದ ನಮಗೆ ಇವಾಗ ತಕ್ಷಣಕ್ಕೆ ಗಾಳಿ ಬೆಳಕಿಗೇನು ತೊಂದರೆ ಇಲ್ಲ, ನೀಟಾಗಿದೆ. ಸೊ ಮುಂದಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ ಗಾಳಿ ಬೆಳಕಿಗೆ. ಸೊ ಇವಾಗ ಅದಕ್ಕಿಂತ ಹೆಚ್ಚಾಗಿ ಗಾಳಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು, ಯಾಕಂದರೆ ಮೋಡ್ ಹಾಕಿದಾಗೂ ನಿಮಗೆ ವೀಡಿಯೋಸ್ ಮಾಡಿ ತೋರ್ಸೋಣ ಅಂದ್ಕೊಂಡೆ. ಸೊ ಅದು ಸೆಂಟ್ರಿಂಗ್ದು ಮರ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಆವಾಗ ಕ್ಲೀನಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ನಾನು ಇವತ್ತು ಸೆಂಟ್ರಿಂಗ್ ಬಿಚ್ಚಿದ್ದಾರೆ, ನಿಮಗೆ ತೋರ್ಸೋಣ ಅಂತ ಬಂದಿದ್ದು. ಸೊ ಇಲ್ಲೇನು ಹಿಂದಗಡೆ ಬ್ಯಾಕ್ ಸೈಡಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಹುಡುಗ ಕೂತಿದ್ದಾನಲ್ಲ ಒಬ್ಬ ಕೆಲಸ ಮಾಡೋನು. ಸೊ ಅಲ್ಲಿ ಇನ್ನೊಂದು ಪ್ಲ್ಯಾನ್ ಮಾಡ್ಕೊಳ್ಳೋಣ ಮಾಡ್ಕೊಂಡಿದ್ದೀವಿ, ಅಲ್ಲೊಂದು ಎಕ್ಸ್ಟ್ರಾ ಒಂದು ಸ್ಟೋರೇಜ್ ರೂಮ್ ಥರ ಮಾಡಿಸ್ಕೊಳ್ಳೋಣ ಅಂತ. ಸೊ ಅದು ಅಷ್ಟೇ ಕನ್ಸ್ಟ್ರಕ್ಷನ್ನು ನಡೀತಾ ಇದೆಯಲ್ಲ, ಲಾಸ್ಟಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಷ್ಟಾಗ್ಲದಲ್ಲಿ ಜಾಗ ಸುಮ್ಮನೆ ಅಲ್ಲಿವರೆಗೂ ನಾವೇನು ಯೂಸ್ ಮಾಡ್ಕೊಳ್ಳಲ್ಲ. ಸೊ ಅಟ್ಲೀಸ್ಟ್ ಅದೊಂದು ಸ್ಟೋರ್ ರೂಮ್ ಥರ ಯುಟಿಲೈಸ್ ಆಗುತ್ತೆ. ಹುಡುಗ ಕೂತಿದ್ದಾನಲ್ಲ ಅಲ್ಲಿ ಏನು ಕಾಣ್ತಾ ಇದೆ ನಿಮಗೆ ಲೆಫ್ಟ್ ಸೈಡಲ್ಲಿ ಫುಲ್ಲು, ಅದು ಸ್ಟೋರೇಜ್ ಏರಿಯಾ ಮಾಡಿಕೊಂಡ್ರೆ ಏನಾದರೂ ಎಕ್ಸ್ಟ್ರಾ ಸಾಮಾನು ಪ್ರತಿಯೊಂದು ಇಟ್ಕೊಳ್ಳೋಣ ಅಂತ. ಸೊ ಈ ಕಡೆಯಿಂದನೂ ಅಂಗಡಿಗೆ ಹೋಗೋ ಥರ ಎಂಟ್ರಿ. ಸೊ ಇದು ಹಿಂದೆಗಡೆ ಊಟ ಮಾಡೋರಿಗೆ ಹೋಟೆಲೆಲ್ಲ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಅದು ಹಿಂದೆಗಡೆ ಊಟ ಮಾಡೋರಿಗೆ ಆ್ಯಂಡ್ ಇದು ಮುಂದೆಗಡೆ ಎಂಟ್ರಿ. ಸೊ ಅಂಗಡಿನೇ ಯಾಕೆ ಸ್ವಲ್ಪ ಹಿಂದೆಗಡೆ ಕಟ್ಕೊಂಡಿದ್ದೀವಿ ಅಂದರೆ ಮುಂದಕ್ಕೆ ಶೀಟ್ ಬರುತ್ತೆ ಮುಂದೆಗಡೆ ಕುತ್ಕೊಳ್ಳೋರಿಗೆ ಎಲ್ಲ. ಸೊ ಹಾಗಾಗಿ ನಾವಿದು ಅಂಗಡಿ ಮುಂದೆಗಡೆ ತುಂಬ ಜಾಗ ಬಿಟ್ಕೊಂಡಿದ್ದೀವಿ ವಿಶಾಲವಾಗಿ.
ಆ್ಯಂಡ್ ಇಲ್ಲೇನು ಗಿಡ ಕಾಣ್ತಾ ಇದೆ, ಈ ಜಾಗದಲ್ಲಿ ಗಾರ್ಡನ್ ಮಾಡ್ಕೊಳ್ಳೋಣ ಅಂತ ಈ ಮುಂದೆಗಡೆ ಮನೆ ಮುಂದೆನೂ ಇಷ್ಟಾಗಲ ಜಾಗ ಬಿಟ್ಕೊಂಡಿದ್ದೀನಿ.
ಇವಾಗ ಮನೆ ನೋಡ್ಕೊಬಂದ್ರಲ್ವಾ? ಸೊ ಇದಿಷ್ಟು ಕನ್ಸ್ಟ್ರಕ್ಷನ್ ಆಗಿರೋಂಥ ಹೋಮು. ಸೊ ತುಂಬ ದಿನದಿಂದ ತೋರ್ಸೋಕ್ಕಾಗಿರಲಿಲ್ಲ. ಸೊ ಯಾಕೆ ಅಂದರೆ ಅದು ಸೆಂಟ್ರಿಂಗ್ ಎಲ್ಲ ಬಿಚ್ಚಿರಲಿಲ್ವಲ್ಲ, ಸೊ ನಿಮಗೆ ಕ್ಲಿಯರಾಗಿ ಕಾಣಲ್ಲ, ನಮಗೂ ಓಡಾಡೋಕ್ಕೆಲ್ಲ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ತೋರಿಸಿರ್ಲಿಲ್ಲ ಅಷ್ಟೇ. ಸೊ ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಅಷ್ಟೇ, ಮನೆ ಅನ್ನೋದು ಒನ್ ಸೆಕೆಂಡ್ ಸೋನು, ಯಾಕೆ ಎದ್ದು ಬಿಟ್ಟಿತ್ತು ನೀನು? ಯಾಕೆ ನೋಡಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಸಾರಿ ಎದ್ಬಿಟ್ಟಿದ್ದೇನೋ ಅದಕ್ಕೋಸ್ಕರ. ಸೊ ಒಂದು ಹಾಂ ಯಾರಲ್ಲಿ ಸೋನು? ಅಲ್ಲಿ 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 ಅಲ್ಲಿ. ಸೊ ಒಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ರಿಗೂ ಅಷ್ಟೇ, ಮನೆ ನಾವು ಮನೆಯಲ್ಲಿ ಇರಬೇಕು. ಆ್ಯಂಡ್ ಒಂದು ಮನೇಲಿ ನೂರಾರು ಆಸೆ ಕನಸು ಕಟ್ಟಿರ್ತೀವಿ. ಸೊ ಹಾಗಾಗಿ ಆ ಮನೆಯಲ್ಲಿ ನಾವು ತುಂಬ ಮೆಮೊರೀಸ್ ಇರುತ್ತೆ. ಆ್ಯಂಡ್ ಆ ಮನೇಲಿ ನಾವು ತುಂಬ ಆಸೆ ಕನಸನ್ನು ನಾವು ಕಟ್ಕೊಂಡಿರ್ತೀವಿ. ಸೊ ಇದೆಲ್ಲ ಮೋಸ ಆದಾಗ ಮನುಷ್ಯನ ತಡ್ಕೊಳ್ಳೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ನನಗೂ ಅದೇ ಆಗಿದ್ದು. ಸೊ ನಾನು ಯಾವ್ದು ಮೊದಲು ಮನೆ ಕಟ್ಟಿದ್ದೆ, ಆ ಮನೆ ತುಂಬ ಕಷ್ಟದಿಂದ ತುಂಬ ಆಸೆ ಕನಸಿಟ್ಕೊಂಡು ಆ ಮನೇನ ನಾನು ಹಾಂ ಹಾಂ ಆ ಮನೇನ ನಾನು ಕಟ್ಟಿದ್ದು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಮನೆಯಲ್ಲಿ ನಮ್ಮಮ್ಮ ಇದ್ದಿದ್ದ ನೆನಪು, ಮೆಮೊರೀಸು ತುಂಬ ಇತ್ತು. ಸೊ ಆ ಟೈಮಲ್ಲಿ ನಾನು ಆ ಮನೇನ ಅಷ್ಟು ತುಂಬ ಆಸೆಯಿಂದ ನಾನು ಕಟ್ಟಿದ್ದೆ. ಸೊ ಅದನ್ನು ಅಷ್ಟು ಆಸೆಪಟ್ಟು ಪ್ರತಿಯೊಂದೂ ನಾನು ಆ ಮನೆಗೆ ಈ ವಾಲ್ಗಿದೆ ಪೇಂಟ್ ಬೇಕು. ಆ್ಯಂಡ್ ಎಲ್ಲಾದರೂ ಹೊರಗಡೆ ಹೋದಾಗ ನನಗಿಂತ ಹೆಚ್ಚಾಗಿ ನಾನು ಆ ಮನೆಗೋಸ್ಕರನೇ ಪರ್ಚೇಸ್ ಮಾಡ್ತಿದ್ದಿದ್ದು. ಆ್ಯಂಡ್ ಇಂಥದ್ದು ಇಟ್ಟಿಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ತಂದಿದ್ದೆ. ಸೊ ಅದು ನಾನು ಕಳ್ಕೊಂಡಾಗ ನಂಗೆ ಬೇರೆ ಏನು ಆಸೆ ಪಡೋಕ್ಕೆ ಇದೇ ಇರಲಿಲ್ಲ. ಆ್ಯಂಡ್ ಇವಾಗ ಕಟ್ಟಿರೋ ಮನೆಯೂ ಅಷ್ಟೇ, ನಾನು ಅನ್ಪ್ಲ್ಯಾನ್ಡಾಗಿ ಕಟ್ಟಲೇಬೇಕು ಅಂತ ಹೇಳಿದ್ದು. ಯಾಕೆ ನಾನು ಈ ಸಂದರ್ಭದಲ್ಲಿ ಆ ಮನೇನ ನೆನೆಸ್ಕೊತಾ ಇದ್ದೀನಿ ಅಂದರೆ, ಸೊ ಆ ಮನೆ ನನಗೆ ನೆಮ್ಮದಿ ಕೊಟ್ಟಿದೆ. ಆ್ಯಂಡ್ ಆ ಮನೆ ನನಗೆ ಎಷ್ಟೊಂದು ಮೆಮೊರೀಸ್ ಕೊಟ್ಟಿದೆ. ಸೊ ಅದಕ್ಕಿಂತ ಹೆಚ್ಚಾಗಿ ನಾನು ಆ ಮನೇನ ಗೌರವಿಸೋದು, ಆ ಮನೇಲಿ ನಮ್ಮ ಅಮ್ಮ ಇದ್ದರು, ಅದೆಲ್ಲ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಸೊ ಆ ಮನೇಲಿರೋ ಜನ ಮೋಸ ಮಾಡಿದ್ರು, ಬಟ್ ಆ ಮನೆ ನನಗೆ ಯಾವತ್ತೂ ಮೋಸ ಮಾಡಲಿಲ್ಲ. ಸೊ ಆ ಮನೇನ ನಾನು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ತುಂಬ ಪ್ಲ್ಯಾನ್ ಮಾಡಿ ನಾನು ಆ ಮನೇನ ಕಟ್ಟಿಸಿದ್ದು. ಸೊ ಹಾಗಾಗಿ
ಇವತ್ತು ನಾನು ಆ ಮನೇನ ನೆನ್ಪು ಮಾಡ್ಕೊತೀನಿ. ಸೊ ಇದಿಷ್ಟು ಆ ಮನೆ ಬಗ್ಗೆ ನೆನ್ಪು ಮಾಡ್ಕೊಳ್ಳೋಣ, ಯಾಕಂದರೆ ಹೊಸದು ಬಂದಾಗ ಹಳೇದನ್ನು ಮರಿಬಾರ್ದಂತೆ. ಸೊ ಅದೇ ಕಾರಣದಿಂದ ನಾನು ಆ ಮನೇನ ಈ ಟೈಮಲ್ಲಿ ನೆನಪು ಮಾಡಿಕೊಂಡೆ. ಸೊ ಆ ಮನೆ ಅದು ಹೇಳೋಕ್ಕೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಇವತ್ತೇನು ಈ ಸೋನು ಇದ್ದಾಳಲ್ಲ, ಇವಳ ಜಾಗದಲ್ಲೇ ಅವತ್ತು ಆ ಮನೇಲಿ ಜಾನಿ ಇದ್ದ. ಸೊ ಅವನನ್ನು ಅಷ್ಟೇ ಇದೇ ಥರ ನಾನು ತುಂಬ ಪ್ರೀತಿಯಿಂದ ಸಾಕಿದ್ದೆ. ಸೊ ಅದೆಲ್ಲ ಒಂದು ಕಡೆ ಇವತ್ತು ಚೆನ್ನಾಗಿದೆ. ಸೊ ಅವ್ರನ್ನ ನಾನು ರಿಟರ್ನ್ ಕೇಳಿದೆ, ಇಲ್ಲ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಸೊ ಆಮೇಲೆ ನಾನು ಈ ಸೋನುನ ತಂದಿದ್ದು. ಸೊ ಇದು ತುಂಬ ನಿದ್ದೆ ಬಂದಿದೆ, ಸೊ ಅದಕ್ಕೋಸ್ಕರ ಇದೊಂದು ಶಾರ್ಟಾಗಿ ವೀಡಿಯೋ ಮಾಡಿಬಿಡೋಣ ಅಂತ. ಲೈಫಲ್ಲಿ ಕೆಲವ್ರು ಕಳೆದೋಗೋದೆ ನಮ್ಮ ಲೈಫಲ್ಲಿ ಇನ್ನೊಬ್ಬರು ಬರೋದಕ್ಕೆ. ಸೊ ಇವತ್ತು ಈ ಜಾಗದಲ್ಲಿ ಸೋನು ಇದ್ದಾಳೆ. ಆ್ಯಂಡ್ ತುಂಬ ನಮ್ಮ ಲೈಫಲ್ಲಿ ನಾನೇನು ತಿಳ್ಕೊಂಡಿದ್ದೀನಿ ಅಂದರೆ, ಮನುಷ್ಯನ್ಗೆ ಮಾಡೋದಕ್ಕಿಂತ ಪ್ರಾಣಿಗೆ ಮಾಡಿದ್ರೆ ಅದು ನಮ್ಗೆ ನೂರು ಒಂದು ಪ್ರೀತಿ ಕೊಟ್ಟರೆ ನೂರು ಪ್ರೀತಿ ವಾಪಸ್ ಕೊಡುತ್ತೆ. ಇವಳು ನಮ್ಮ ಮನೆಗೆ ಬಂದು ಒನ್ ವೀಕ್ ಆಯ್ತು ಅಷ್ಟೇ. ನಾನು ಹಾಲಿಗೆ ಬಂದು ನಿಮ್ಮ ಹತ್ರ ವೀಡಿಯೋ ಮಾಡ್ತಾ ಇದ್ದೀನಿ, ಬಟ್ ಇವಳು ನೋಡಿ ಐದು ನಿಮಿಷ ನಮ್ಮನ್ನು ನೋಡದೇ ಇದ್ದರೆ ಆಗಲ್ಲ. ಸೊ ಹಾಗಾಗಿ ಮನುಷ್ಯನ ಮಾಡೋದಕ್ಕಿಂತ ಪ್ರಾಣಿಗಳಿಗೆ ಮಾಡಿದ್ರೆ ಒಳ್ಳೆಯದು. ಸೋನು ಯಾಕೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಇವತ್ತು ನಮ್ಮ ಲೈಫಲ್ಲಿ ಎಲ್ಲರಿಗಿನ್ನ ಹೆಚ್ಚಾಗಿ ಅಲ್ಲೋಡು, ಎಲ್ಲರಿಗೂ ಹಾಯ್ ಹಾಯ್ ಹೇಳು. ಮನುಷ್ಯನಿಗಿಂತ ಪ್ರಾಣಿಗಳಿಗೆ ಮಾಡಿದ್ರೆ ಮೊದಲೇ ಇದೆಯಲ್ಲ, ಮನುಷ್ಯನಿಗಿಂತ ಪ್ರಾಣಿಗಳೇ ಗುಣದಲ್ಲಿ ಮೇಲು ಅಂತ. ಸೊ ಹಾಗಾಗಿ ಮನುಷ್ಯಂಗೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಸೋನು? ಓಕೆ ಮಲ್ಕೊ. ಹಾಂ, ಸೊ ಹಾಗಾಗಿ ಓಕೆ ಮಲ್ಕೊ ಮಲ್ಕೊ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಎಲ್ಲರೂ ಅಷ್ಟೇ, ಎಲ್ರಿಗೂ ಒಂದು ಮೆಮೊರೀಸ್ ಅಂತ ಇರುತ್ತೆ, ಎಲ್ರಿಗೂ ಅವ್ರವ್ರ ಲೈಫಲ್ಲಿ ಏನಾದರೂ ಒಂದು ಕಳ್ಕೊಂಡಿರ್ತಾರೆ. ಸೊ ನಾನು ಅದಕ್ಕಿಂತ ಹೆಚ್ಚಾಗಿ ಕಳ್ಕೊಂಡಿದ್ದು ತುಂಬ ಇದೆ. ಸೊ ಇವತ್ತು ಹೊಸ ಮನೆ ಕಟ್ತಾ ಇರೋದು ಖುಷಿ ಇದೆ. ಆ್ಯಂಡ್ ಇನ್ನೆಷ್ಟೇ ಕೋಟಿ ಮನೆ ಕಟ್ಟಿದ್ರು ನಾನು ಫಸ್ಟ್ ಮನೆ ಕಟ್ಟಿದ್ದೀನಲ್ಲ, ಅದ್ರ ಮೇಲಿರೋ ಫೀಲಿಂಗ್ಸ್ ಯಾವತ್ತೂ ಹಾಗೇ ಇರುತ್ತೆ. ಆ್ಯಂಡ್ ಅದಷ್ಟೇ ಹೇಳೋಕ್ಕಾಗೋದು, ಏನೂ ಹೇಳೋಕ್ಕಾಗಲ್ಲ. ಆ್ಯಂಡ್ ಇವತ್ತು ನಮ್ಮ ಲೈಫಲ್ಲಿ ಏನಾಗ್ತದೆ ಎಲ್ಲ ಮಿರಕಲ್ ಅಂತ ಹೇಳ್ಬೋದು. ಸೊ ಅವ್ರ ದೇವ್ ದೇವರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಸೊ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಈ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. So ಇವತ್ತು ನಾನು ಮನೆ ನೋಡೋಕೆ ಹೋದಾಗ ನಮ್ಮ ಮನೆಯೇ ನನಗೆ ತುಂಬ ನೆನಪಾಯಿತು.
ಆ ಮನೇಲಿ ಆ ಮನೆ ಕಳ್ಕೊಂಡೆ ಅನ್ನೋದಕ್ಕಿಂತ ಲಾಟ್ ಆಫ್ ಮೆಮೊರೀಸ್ ಕಳ್ಕೊಂಡೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಸೊ ಯಾರೆಲ್ಲ ಆ ಚಾನಲ್ನ ನೋಡ್ತಾ ಇದ್ದೀರಾ ಆ್ಯಂಡ್ ಹೊಸ ಸಬ್ಸ್ಕ್ರೈಬ್ ಇದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡಿ. And thank you so much. ಯಾರೆಲ್ಲ ತುಂಬ ನನಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಆ್ಯಂಡ್ ಎಲ್ಲರೂ ಸಿಕ್ಕಿದಾಗ ಹೇಳ್ತಾ ಇರ್ತೀರಾ ವೀಡಿಯೋಸ್ ಮಾಡಿ, ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಿ ನೋಡ್ತೀವಿ ಅಂತ. ಸೊ ಎಲ್ರಿಗೂ thank you so much. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಸೋನುಗೂ ಅಷ್ಟೇ, ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಹೇಳಿ ಸೋನು, ಹಾಯ್ ಹಾಯ್. ಅಲ್ಲಿ ಸೋನು, ಯಾರದು ಅಲ್ಲಿ? ಯಾರದು? ಯಾರು? ಯಾರದು ಹೇಳಿ, ಯಾರು ನೋಡು, ಯಾರದು ನೋಡು. ಸೊ ಇದಕ್ಕೆ ನಿದ್ದೆ ಬಂದಿದೆ. So already time nine o'clock ಆಗಿದೆ. ಸೊ ಹಾಗಾಗಿ so thank you so much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.